ಅಲ್ಲಿ ಬಿಚ್ಕತ್ತಾರ ಬಿಚ್ಕತ್ತಾರ ಒಂದ್ ಐದಾರು ಎತ್ಕೊ ಬರ್ರ.
ಬನ್ನಿ, ಅವ್ರನ್ನ ಅವ್ರ ಕರೀರಿ ಮುಂದಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಮಾರ್ಬಳ್ಳಿ ಉಂಡಿ ಗ್ರಾಮದ ಗ್ರಾಮಸ್ಥರ ಹೋರಾಟಕ್ಕೆ, ಮಾರ್ಬಳ್ಳಿ ಉಂಡಿ ಗ್ರಾಮದ ರೈತರ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಮಾರ್ಬಳ್ಳಿ ಉಂಡಿ ಗ್ರಾಮ ರೈತರ ಹೋರಾಟಕ್ಕೆ, ಮಾರ್ಬಳ್ಳಿ ಉಂಡಿ ರೈತ ತಾಯಂದಿರ ಹೋರಾಟಕ್ಕೆ, ಮಾರ್ಬಳ್ಳಿ ಉಂಡಿ ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ರೈತ ತಾಯಂದಿರ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಪ್ರೊಫೆಸರ್ MD Nanjundaswamy ಅವರ ಆದರ್ಶಗಳು ಚಿರಾಯುವಾಗಲಿ, ಚಿರಾಯುವಾಗಲಿ. ಪ್ರೊಫೆಸರ್ MD Nanjundaswamy ಅವರು ಕಂಡಂತ ಕನಸುಗಳು ನನಸಾಗಲಿ, ನನಸಾಗಲಿ. ಪ್ರೊಫೆಸರ್ MD Nanjundaswamy ಅವರ ಆದರ್ಶಗಳು ಚಿರಾಯುವಾಗಲಿ, ಚಿರಾಯುವಾಗಲಿ.
ಇವತ್ತು ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಜೈಪುರ ಹೋಬಳಿ ಮಾರ್ಬಳ್ಳಿ ಉಂಡಿ ಗ್ರಾಮದಲ್ಲಿ ರೈತ ಜಾಗೃತಿ ಸಭೆಯನ್ನು ಮಾಡ್ತಾ ಇದ್ದೀವಿ. ಜಾಗತೀಕರಣಕ್ಕೆ ಒಳಗಾಗಿರೋ ಹಳ್ಳಿಗಳು, ಈ ಒಂದು ಊರಿನ ಭೂಮಿಗಳ ಮೇಲೆ ಬಂಡವಾಳ ಸಾಯಿಗಳ ಕಣ್ಣು ಬಿದ್ದಿರೋಂಥದ್ದು, ನಮ್ಮ ರೈತರಿಂದ ಭೂಮಿಯನ್ನು ಕಿತ್ಕೊಳ್ಳೋಂಥ ಕೆಲಸ ವ್ಯಾಪಕವಾಗಿ ನಡೀತಾ ಇರೋಂಥದ್ದು. ಅಂತಹ ಹಳ್ಳಿಗಳಲ್ಲಿ ಭೂಮಿಯ ಮೌಲ್ಯವನ್ನು, ಭೂಮಿಯನ್ನು ಮಾಫಿಯಾಗಳು ಯಾವ ರೀತಿ ಕಿತ್ಕೋತವೆ ಅನ್ನೋದ್ರ ಬಗ್ಗೆ ನಮ್ಮ ಹಳ್ಳಿಗಳಿಗೆ ಹೇಳಬೇಕಾದ ಅನಿವಾರ್ಯತೆ ಇವತ್ತಿರೋಂಥದ್ದು. ಅವತ್ತು ಉಳ್ಳಿ ಬೆಳೆದು ತಿಂತಿದ್ದಾಗಿದ್ರಂಥ ನೆಮ್ಮದಿ ಇವತ್ತು ಜಮೀನು ಮಾರ್ಬಿಟ್ಟು ಕೋಟಿ ಕೋಟಿ ಬಂದಾಗ ಇಲ್ಲಿ ಹೋದಂಗಾಗಿದೆ. ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ರೈತರ ಅಸ್ತಿತ್ವ ಇರೋದಿಲ್ಲ. ಇದ್ರ ಬಗ್ಗೆ ವಿಚಾರ ವಿನಿಮಯ ಮಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ನೂರಾರು ಜನ ರೈತರ ಜೊತೆ ಮಾರ್ಬಳ್ಳಿ ಒಂದು ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿನ ಸ್ಥಳೀಯ ಯಜಮಾನರುಗಳು, ಎಲ್ಲ ಕೋಮಿನ ಯಜಮಾನರುಗಳು, ಯುವಕರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ನಮ್ಮ ಭೂಮಿನ ಹೆಂಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ರಾಷ್ಟ್ರ ಮಟ್ಟದಲ್ಲಿ ಈಗಾಗಲೇ ಡೆಲ್ಲಿ ಹೋರಾಟ ನಡೀತಾ ಇದೆ. ಶುಭಕರಣ್ ಸಿಂಗ್ ಅನ್ನೋ ಒಂದು ಹುಡುಗನ್ನ ಕೇಂದ್ರ ಸರ್ಕಾರ ಗುಂಡಾಕಿ ಕೊಲ್ಲ ಅಂತ ಕೆಲಸ ಮಾಡ್ತಾ ಇದೆ. ಸ್ವತಂತ್ರ ಬಂದು 75 ವರ್ಷ ಆದರೂ ನಮ್ಮ ರೈತರ ಮೇಲೆ ಗುಂಡಾಕಿ ಕೊಲ್ಲ ಅಂತ ಸರ್ಕಾರಗಳು ಇವತ್ತು ನಮ್ಮ ಎದುರುಗಡೆ ಇದ್ದಾವೆ. ಕಳೆದ 9.5 ವರ್ಷಗಳಲ್ಲಿ 12 ಲಕ್ಷ ಕೋಟಿ ಬಂಡವಾಳ ಸಾಯಿಗಳ ಸಾಲ ಮನ್ನಾ ಆಗಿದೆ. ರೈತರ ಸಾಲದ ಮನ್ನಾ ಬಗ್ಗೆ ಚಕಾರ ಎತ್ತಾ ಇಲ್ಲ. ರೈತರು ಬೆಳೆದ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು, MSP ನಿಗದಿ ಮಾಡಬೇಕು ಅಂತ ದೊಡ್ಡ ದೊಡ್ಡ ಹೋರಾಟ ನಡೀತಾ ಇದೆ. ನಿನ್ನೆ ರಾಜ್ಯ ಸರ್ಕಾರದವರು ಈ ವಿಚಾರವಾಗಿ ಒಂದು ನಿರ್ಣಯನ ಮಾಡಿರೋದನ್ನ ನಾವು ಸ್ವಾಗತ ಮಾಡ್ತೀವಿ. ಕೇಂದ್ರ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು. ರೈತರು ಬೆಳೆದ ಎಲ್ಲ ಬೆಳೆಗಳಿಗೆ MSPನ ಮಾಡಲೇಬೇಕು. ಇಲ್ಲಾಂದರೆ ನಾವು ತೀವ್ರತರವಾದ ಚಳುವಳಿನ ಕರ್ನಾಟಕದಿಂದಲೂ ಕೂಡ ನಾವು ತಯಾರಾಗಿದ್ದೀವಿ. ಈಗಾಗಲೇ 27ನೇ ತಾರೀಕು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಟ್ಯಾಕ್ಟ್ರ್ ಮಾರ್ಚ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀವಿ. ಎಲ್ಲ ಕಡೆಯಿಂದ ಟ್ಯಾಕ್ಟ್ರ್ ತಗೊಬತ್ತಾವ್ರೆ ಹಳ್ಳಿಗಳಿಂದ ರೈತರು. ಅವತ್ತಿಗೆ ಮೈಸೂರು, ನಂಜನಗೂಡು, ಬೇರೆ ಬೇರೆ ಪಟ್ಟಣಗಳಲ್ಲೂ ಮಾಡಬೇಕು ಅಂತ ಇದೆ. ಅದ್ರ ಬಗ್ಗೆನೂ ಚರ್ಚೆ ನಡೀತಾ ಇದೆ. 27ನೇ ತಾರೀಕು ಎಲ್ಲ ಕಡೆ, ಇಡೀ 26ನೇ ತಾರೀಕು ಇಡೀ ರಾಷ್ಟ್ರಾದ್ಯಂತ ಏನು ಟ್ಯಾಕ್ಟರ್ ಪರೇಡ್ ನಡೀತಾ ಇದೆ. ನಾವು ಕರ್ನಾಟಕದಿಂದ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು SKM ಕರೆ ಮೇರೆಗೆ 27ನೇ ತಾರೀಕು ಟ್ಯಾಕ್ಟರ್ ಮಾರ್ಚ್ನ ಮಾಡ್ತಾಯಿದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.
ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಇಮ್ಮ ರಘು ಅವ್ರಿಗೂ ವೇದಿಕೆಗೆ ತುಂಬು ಹೃದಯದ ಸುಸ್ವಾಗತವನ್ನು ಬಯಸ್ತೇನೆ. ಸಂಘದ ಮಹಿಳಾ ಅಧ್ಯಕ್ಷರಾದಂತ ಶ್ವೇತಾ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ತುಂಬು ಹೃದಯದ ಸುಸ್ವಾಗತವನ್ನ ಬಯಸ್ತೇನೆ. ಚಿಕ್ಕಣ್ಣೇಗೌಡರು ದಯಮಾಡಿ ಬರಬೇಕು. ಮೋಳೆಯನ್ನ ಕರಿಗೌಡರು ದಯಮಾಡಿ ವೇದಿಕೆಗೆ ಬರಬೇಕು. ತಾಯಗೌಡ ಜವರೇಗೌಡರು ದಯಮಾಡಿ ವೇದಿಕೆಗೆ ಬರಬೇಕು. ವೈರ್ಮುಡಿಯವರು ದಯಮಾಡಿ ವೇದಿಕೆಗೆ ಬರಬೇಕು. ವೈರ್ಮುಡಿಯವರು, ಯಾಲಕ್ಕಿ ಚಾರಿ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಜವರೇಗೌಡರು ದಯಮಾಡಿ ಹೆಸರು ಶಾಲನ್ನ ಹಾಕಿಸ್ಕೋಬೇಕು. ವೇದಿಕೆ ಮೇಲೆ ಕೂತ್ಕೊಳ್ಳಿ ದಯಮಾಡಿ. ಸ್ವೀಕೃತಿ ಮಾಡ್ಬೇಕು ದಯಮಾಡಿ. ಜೋಗೇಶ್ ಸುರೇಶ್ ಅವರು ದಯಮಾಡಿ ಬರಬೇಕು. ಆ ದೀಪ ಬೆಳಗುವುದರ ಮೂಲಕ ಒಂದು ವೇದಿಕೆಗೆ ಚಾಲನೆ ಕೊಡಬೇಕು. ತಾವು ದಯಮಾಡಿ ರೈತ
ಯಾರ ಮೈಕ ಹೇಳಿಲ್ವೇ ನೀವು? ಎಂತ ಜನಗಳ ಮರ ನೀವು? ಅವ್ನು ಇಲ್ಲೇ ಇರ್ಬೇಕು ಅನ್ನಕ್ಕಿಲ್ವನಾ?
ಅಂತ ಆಡಳಿತಾಧಿಕಾರಿ ತಮ್ಮ ವ್ಯಾಪ್ತಿಗೆ ಬಂದಿದ್ದಾರೆ, ನಿಜವಾಗ್ಲೂ ನಿಮ್ಗೆಲ್ಲ ಒಳ್ಳೇದಾಯ್ತದೆ ಅಂತ ಹೇಳ್ತಾ ನೀವು ಸಹಕಾರವಾಗಿ ನಿಂತ್ಕೊಂಡು ನಿಮ್ಮ ನೋವುಗಳೇನಿದೆ, ನಿಮ್ಮ ನಲಿವುಗಳೇನಿದೆ ಅದನ್ನ ಅವ್ರ ಜೊತೆ ಹೇಳ್ಕೊಳ್ಳುವಂತ ಕೆಲಸ ಮಾಡಿದ್ರೆ ನಿಮಗೆ ನಿಜವಾಗ್ಲೂ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ನನ್ನ ಸ್ವಾಗತ ಭಾಷಣವನ್ನು.
94ನೇ ಸರ್ವೆ ನಂಬರು ಎಲ್ರಿಗೂ 94ನೇ ಕೊಡ್ತಾ ಇದ್ದಾರೆ. ಇವಾಗ ಎಲ್ಲರೂ ಅರಣ್ಯ ಇಲಾಖೆಗೆ ಸೇರಿಸುತ್ತೆ ಅಂತ ಭಾಷಣ ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದನ್ನ ಪರಿಹರಿಸ್ಕೊಳ್ಬೇಕೆಂದು ನಾನು ಕ್ಷಮಾಪಣೆ ಕೇಳ್ತಿದ್ದೀನಿ.
ಇವತ್ತು ನೀವು ಈ ದೇಶದ ಯಜಮಾನರಾಗಿದ್ದೀರಿ. ಒಂದು ಮೂಟೆನ ಅದು ಬಿದ್ದಿದ್ರೆ ಅದ್ರ ತೂಕ ಗೊತ್ತಾಗಲ್ಲ. ತಕ್ಕಡಿ ಮೇಲೆ ಹಾಕಬೇಕು ಇಲ್ಲ ಹೆಗಲ ಮೇಲೆ ಹಾಕಬೇಕು, ಹಾಗಾದ್ರೆ ತೂಕ ಗೊತ್ತಾಗೋದು. ಇವತ್ತು ನಿಮ್ ತೂಕ ತೋರ್ಸೋದಕ್ಕೋಸ್ಕರ ಇವತ್ತು ನಿಮ್ಗೆ ಹಸು ಶಾಲ ಹಾಕಿ ನಿಮ್ಮ ತೂಕ ಏನು, ನಿಮ್ಮ ಗೌರವವೇನು, ನಿಮ್ಮ ಸ್ಥಾನ ಏನು ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ತಿಳಿಸೋದಕ್ಕೋಸ್ಕರವಾಗಿ ನಾವು ನಿಮ್ಮೂರಿಗೆ ಬಂದು ನಿಮಗೆ ಶಾಲ ಹಾಕಿ ನಿಮ್ಮನ್ನೇ ಗೌರವಯುತವಾಗಿ ಕೂರಿಸಿದ್ದೀವಿ. ಆಯ್ತು, ಶಾಲಾ ಹಾಕೊಂಡ್ರೆ ಮುಗೀತಾ? ನೀವು ಶಾಲಾ ಹಾಕಿರೋ ಉದ್ದೇಶ ಏನು? ಯಾತಕ್ಕೆ ಹಾಕಿದ್ರಿ ಶಾಲಾ ನೀವು?
ನಮ್ಗೆ ಆಗ್ಬೇಕಿರೋ ಕೆಲಸಗಳು ಮಾಡಿಸ್ಕೊಳಕ.
ಈ ಗ್ರಾಮದಲ್ಲಿ ನೀವೆಲ್ಲರೂ ಒಟ್ಟಿಗೆ ಇರಬೇಕು. ಶಾಲಾ ಹಾಕಿರೋರು ಕೆಲಸ ಮಾಡಿಸ್ಕೊಳಕ್ಕೆಲ್ಲ ನೀವು ಶಾಲಾ ಹಾಕಿರೋದು. ಯಾರು ಶಾಲಾ ಹಾಕಿಲ್ವೋ ಅಕ್ಕಪಕ್ಕದಲ್ಲಿ ಧ್ವನಿ ಇಲ್ಲದೆ ಇರೋರು ಇರ್ತಾರೆ. ಅಜ್ಜಿ ಬಂದವ್ರ, ಅಜ್ಜಿ ತಾಲೂಕ್ ಆಫೀಸ್ಗೆ ಹೋಗಕ್ಕಾಗಲ್ಲ, ಪಿಂಚನ್ ನಿಂತೋಗದ. ತಾತ ಬಂದವ್ರ, ಅವ್ರಿಗೆ ಯಾವ್ದೋ ಒಂದು ಸರ್ವೆ ನಂಬರ್ ನಲ್ಲಿ ದರಖಾಸ್ತು ಆಗದ, ಅವ್ರಿಗೆ ಸಾಗುವಳಿ ಕೊಡ್ತಾ ಇಲ್ಲ, ಖಾತೆ ಮಾಡ್ಕೊಡ್ತಾ ಇಲ್ಲ. ಈ ಗ್ರಾಮದಲ್ಲಿ ಸ್ವಚ್ಛತೆಗಳು ನಡೀತಾ ಇಲ್ಲ, ನೀರು ಸರಬರಾಜು ಆಯ್ತಾ ಇಲ್ಲ. ಒಂದು ಮನೆಗಳಿಗೆ ಗೆದ್ದಿರೋರು ಯಾರೇ ಆಗಿರ್ಲಿ, ಅವ್ರಿಗೆ ಆಯ್ಕೆ ಅವ್ರವ್ರಿಗೆ ಬೇಕಾದವ್ರನ್ನ ಆಯ್ಕೆ ಮಾಡ್ಕೊತಿರ್ತಾರೆ. ಅದು ನಿಮ್ಮ ಸಮ್ಮುಖದಲ್ಲಿ ಆಯ್ಕೆ ಆಗ್ಬೇಕು. ಯಾವುದೋ ಒಂದು ಮನೆ ಒಂದು ಗ್ರ್ಯಾಂಟ್ ಕೊಡಬೇಕು ಅಂದ್ರೆ ಅವ್ರು ಎಲ್ಲೋ ಕೂತ್ಕೊಂಡು ಆಯ್ಕೆ ಮಾಡ್ತಿರ್ತಾರೆ. ಪಂಚಾಯತ್ ಅವ್ರಿಗೆ ಹೇಳ್ತೀನಿ, ಇದನ್ನ ಮೀಟಿಂಗ್ ನಲ್ಲಿ ಇದನ್ನ ಪಾಸ್ ಮಾಡಬೇಕು. ಜನಗಳ ಮಧ್ಯದಲ್ಲಿ ವಾರ್ಡ್ ಸಭೆನಲ್ಲಿ ಇದು ಆಯ್ಕೆ ಆಗಬೇಕು. ಯಾಕೆಂದ್ರೆ ಇಷ್ಟು ಜನ ಇರ್ತೀವಿ ಇಲ್ಲಿ, ಒಬ್ಬರಿಗೆ ಆಯ್ಕೆ ಮಾಡ್ತಾ ಇರೋದು ಸರಿನಾ, ಇವ್ರು ಮನೆ ಇದ್ದ ಇಲ್ವಾ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಯ್ತದೆ. ಯಾರು ಒಬ್ರು ಪ್ರಶ್ನೆ ಮಾಡಲ್ವಾ? ಹಂಗಾಗಿ ಗುಟ್ಟ ಮಾಡಿದ್ರೆ ಅವ್ರ ನೆಂಟ್ರಿಗೋ ಬಾವನ್ಗೋ ಬಾಮೈದ್ರಿಗೋ ಯಾರಿಗೋ ಒಬ್ರಿಗೆ ಮಾಡ್ತಾರೆ. ಅದು ಆಗಬಾರದು. ನೀವು ಪ್ರಶ್ನೆ ಮಾಡದೆ ಹೋದವ್ರಿಗೆ ಅವ್ರು ಇಷ್ಟೆಲ್ಲ ಮಾಡ್ತಾರೆ. ಇವತ್ತು ಒಂದು ಖಾತೆ ಆಗಬೇಕು ಅಂದ್ರೆ ತಾಲೂಕ್ ಆಫೀಸ್ಗೆ ಒಬ್ಬ ದಳ್ಳಾಳಿ ಮುಖಾಂತರ ಹೋಗ್ಬೇಕು. ಇವತ್ತು ಒಂದು ಸುಧಾರಣೆಗೆ ಬಂದಿದೆ ಮೈಸೂರು ತಾಲೂಕ್ ಆಫೀಸು. ನಾನೇ ಹೋದಾಗ ದಳ್ಳಾಳಿ ಓಡ್ ಬಂದ, ಏನ್ ಕೆಲಸ ಆಗಬೇಕು ಅಂತ. ಒಂದು ರೀತಿ ಮಾಫಿಯಾ ಅಲ್ಲಿ.
ಆದಿಲ್ ಬೀದಿ ನಿಂತಿರೋರ ತಿನ್ಕೊಳ್ಳೋದು. ನಾವು ಸಾಲ ಮಾಡಿಕೊಟ್ರು ಅದು ನಡೆಯಲ್ಲ. ನೀವು ಮುಂತಾಗಿರೋರು ಬಂದಿದ್ದಾರೆ, ಸ್ವಲ್ಪ ಆರ್ಡರ್ ಮಾಡಿಸಿ ಸ್ವಾಮಿ. ಅರಮನೆಯಿಂದ ಸೈನ್ ಮಾಡಿಸಿ.
ಇಲ್ಲ ಇಲ್ಲ, ಅವ್ರು ಕೇಳ್ತಾರ ಸರಿ, ಸುಮ್ಗಿರಿ.
ಅದು ಹುಳಿ ಕೊರ್ತಿದ್ದವರಿಂದ ಅದು ತಪ್ಪಾಯ್ತು.
ಸಮಸ್ಯೆಗಳವ ಊರೊಳಗ.
ಉಳ್ಳಿ ಕಟ್ತಿದ್ದು ಈಗ ತಪ್ಪಾಯ್ತದೆ. ಅರಮನೆಯಿಂದ ಸೈನ್ ಆಗಬೇಕು ನಾವು ಮಾರ್ಕ ತಿನ್ಬೇಕಾದ್ರ.
ಈಗ ಅವ್ರವ್ರ ಸಮಸ್ಯೆಗಳು ಹೇಳ್ಕೋಬೇಕು. ಅವಾಗ ಅವ್ರು ಕರೆಸ್ಕೊ ಹೋಗಕ್ಕೂ ಸರಿ ಆಯ್ತ.
ಬೆಳ್ಕ ತಿನ್ನೋದು ಒಂದು ಬಿಟ್ಕೊಂಡ್ರೆ ಇನ್ಯಾವುದೂ ಇಲ್ಲ ಹೇಳಿ. ಮಹಾರಾಜರಿಂದ ಸೈನ್ ಆಗಬೇಕು ನಾವು ಮಾರ್ಬೇಕಾದ್ರ. ಅದು ಉಳ್ಳಿ ಕಟ್ತಿದ್ದಾಳೆ. ಈ ಕೊಳ ಅಂತ ಅದ ಹೇಳಿ ಇಲ್ಲಿ, ಆ ಕೊಳತವಳಿಂದ ಜಾಯ್ಪುರ್ ಕಂಟ ಹಂಗೆ ಬಿದ್ದಾವ, ಬೆಳ್ಕೊಂಡು ತಿಂತೀವಿ ಅಷ್ಟೇ, ಇನ್ಯಾವ್ದೇನು ಇಲ್ಲ.
ಯಾವ್ಯಾವ ಸರ್ವೆ ನಂಬರ್ ಇರ್ತದೆ, ಬರೀ ಪರ್ಟಿಕ್ಯುಲರ್ ಎರಡು ಹೇಳಲ್ಲ, ಸಾಗುವಳಿದು ಯಾವ್ಯಾವ್ದು ಸರ್ವೆ ನಂಬರ್ ಇರ್ತದೆ ಅದನ್ನ ಪರಿಶೀಲನೆ ಮಾಡಿ ರೈತರಿಗೆ ಅನುಕೂಲ ಮಾಡಿ.
94.
ನಿಮ್ಗೆ ಉಳ್ತಿದ್ರಿ ಫಾರಂ ನಂಬರ್ 53, 57ರಲ್ಲಿ ಹಾಕೊಂಡಿದ್ರಿ. ಮಂಜೂರಾಗಿದ್ದೇನಪ್ಪ? ಮಂಜೂರಾಗಿದ್ದ?
ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ಆಗಿಲ್ಲ ಸರ್.
ಕೆಲವೊಬ್ರಿಗೆ ಆಗದ, ಕೆಲವೊಬ್ರಿಗೆ ಮಂಜೂರಾಗಿಲ್ಲ. ಮಂಜೂರಾಗಿರೋರ್ಗೆ ದುರಸ್ತಾಗಿಲ್ಲ ಅಲ್ವೇಂದ್ರಣ್ಣ?
ದುರಸ್ತಿ ಆಗಿಲ್ಲ.
ಸಪ್ರೇಟ್ ಸಪ್ರೇಟ್ RTC ಬಂದಿಲ್ಲ, 1 to 5 ಆಗಿಲ್ಲ, 9 ಸರ್.
ಈಗ ಒಟ್ಟುಗೂಡಿಸ್ಬಿಟ್ಟು.
ಹಾ, ಈಗ ಆಯ್ತಣ್ಣ. ಈಗ ನೀವು ಹೇಳೋದು 94, 99 ಸರ್ವೆ ನಂಬರ್. ಎಷ್ಟು ಜನ ಇದ್ದೀರಿ ನಿಮ್ಮ ಊರಲ್ಲಿ?
ಸರ್, ಸುಮಾರು ಇದ್ದೇವೆ ಸರ್.
ಅದೇ ಊರ ಆಯ್ತು, ಓಕೆ. ಈಗ ನೀವು ನೋಡೋಣ, ನೀವು ಇಷ್ಟು ದಿನಕ್ಕಂಟ ಆಯ್ತು ಇರೋಣ ಒಂದ್ ನಿಮಿಷ.
ಈಗ
ಹಾಕಿ ಅನ್ನ ಕೊಟ್ಬಿಟ್ರೆ ಅವನು ಈಚೆಗೆ ಎದ್ದು ಬರೋಕಿಲ್ಲ, ಹೊಟ್ಟೆ ಹಸಿದ್ರೆ ಈಚೆಗೆ ಬರೋದು ಅಲ್ವಾ?
ಇವಾಗ ನಮ್ದೇ 94ರದು ಮಾಡಿಸಿದೀನಿ. ಹಕ್ಕು ಕುಲ ಮಾಡಿಸಿ ಈಗ ತಹಸೀಲ್ದಾರ್ ಹತ್ರ ಹೋಗಿದೆ, ಅದ ಖಾತಾ ಮಾಡ್ಕೊಡ್ತಾ ಇಲ್ಲ ಇನ್ನು.
ಹಾ, ಆಯ್ತು, ಕೂತ್ಕೊಳ್ಳಿ.
ಅವೆಲ್ಲ ಸಮಸ್ಯೆಗಳು ವಿಪರೀತ ಇದೆ.
ಈಗ 94 ಇದ್ರ ಬಗ್ಗೆ ಇವತ್ತು ನೀವು ನಿಮ್ಮ ಮಾರ್ಬಳ್ಳಿ ಉಂಡಿನ ಜಾಸ್ತಿ ಇರೋಂಥದ್ದು ಅಲ್ವಣ್ಣ?
ಹೌದೌದು.
ಅದೆರಡು ಸಮಸ್ಯೆ ಜೊತೆಗೆ
ಒಂದು ಬಾಳೆಕಾಟ, ಒಂದು ಕುಡಿಯೋ ನೀರ್ಗ ದನಕರಿಗೆ ಒಂದು ಅನಾನುಕೂಲ ಆಗ್ಬಿಟ್ಟದ.
ಸಾಕಷ್ಟು ಸಮಸ್ಯೆಗಳವ. ಇಲ್ಲಿ ಕೆರೆ ಗಿರೆ ಇದ್ರೆ ಕೆರೆ ತುಂಬಿಸೋಂಥದ್ದು ಆಗ್ಬೇಕು. ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಆಗ್ಬೋದ್ರಣ್ಣ? ಈಗ ಸಾಕಷ್ಟು ವಿಚಾರ ಬರ್ತಾರಪ್ಪ. ವಿಲೇಜ್ ಏನು ನಿಮ್ಮ ಹೆಸರು? ಇವತ್ತೇ ಬಂದಿರೋದು? ಇರ್ಲಿ. ಯಾವ ಊರ್ಲಿದ್ರಿ? ಹಾ, ಹೌದಾ? ಲೋಹಿತ್ ಅವ್ರದ್ದೆಲ್ಲ ಏನ್ ಸ್ಪೋರ್ಟ್ಸ್ ಅವರು?
DC ಆಫೀಸಿಂದ ಒಂದು ಟೀಮ್ ಬಂದಿದೆ, DSSP team ಅಂತ ಅಲ್ಲಿ ಹೋಗಿದೆ.
ಹಾ,
ನಿಂಗಪ್ಪ ಸರ್ ಹೆಲ್ತ್ ಇಶ್ಯೂಸ್ ಅಂತ ರಜಾ ಹಾಕಿದ್ದಾರೆ.
ಈಗ 94
ಬೇಕಾಗಿದೆ. ಅದಲ್ಲದಂತೆ ಪ್ರತಿಯೊಂದು ಸರ್ ನಿಮ್ಮ ಪಂಚಾಯತಿ ಮಟ್ಟದಲ್ಲಿ ಯಾವುದೇ ಕೆಲಸ ಆಗಬೇಕು ಸ್ವಲ್ಪ ನಿಧಾನಗತಿ ಆಗುತ್ತೆ ಸರ್. ದಯವಿಟ್ಟು ಇದು ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಆಗ್ಬೇಕಾ ಕೆಲಸ ವೇತನ
6 ತಿಂಗಳಾಯ್ತು ಕಣಪ್ಪ, ಬರೋದು ನಿಂತೋಗಿ.
ದುಡ್ಡು ಬರೋದು 6 ತಿಂಗಳಾಗಿದೆ. ಯಾಕೆ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ತಂದ್ಕೊಡ್ಲಿಕ್ಕಾಗಿಲ್ಲ, ಆಧಾರ್ ಕಾರ್ಡ್ ಕರೆಕ್ಷನ್ ಮಾಡಿಸ್ಲಿಕ್ಕಾಗಿಲ್ಲ, ಹಂಗಾಗಿ ಆ ಸಮಸ್ಯೆ ಆಗಿದೆ. ಕೂಡಲೇ ನಿಮ್ಮ ಹಂತದಲ್ಲಿ ನೀವು ರೆಡಿ ಮತ್ತೆ ರೇಷನ್ ಕಾರ್ಡು ಮತ್ತೆ ಐಡೆಂಟಿ ಕಾರ್ಡು 4 ಫೋಟೋ ಏನಿದೆ ಅದನ್ನ ಈಸ್ಕೊಂಡು 24 ಅವರ್ಸ್ ಅಲ್ಲಿ ಪುನಃ ಅದನ್ನ ಓಪನ್ ಮಾಡ್ಬೋದು. ಓಪನ್ ಮಾಡಿ ಅವ್ರಿಗೆ ಅದು ಏನು ಪೆನ್ಷನ್ ಬರ್ತದೆ ಅದನ್ನ ಕೊಡ್ಸೋಂತ ಕೆಲಸ ಮಾಡ್ರಪ್ಪ. ವಿಲೇಜ್ ಅಕೌಂಟ್ ಅವರ ಅಜ್ಜಿ ಹೆಸರು ಬರ್ಕೊಳ್ಳಿ. ಅದು
ನಿಮ್ಮಲ್ಲಿ ಒಂದು ಕಮಿಟಿ ಮಾಡ್ಕೊಂಡು ನಿಮ್ಮೂರಿನಲ್ಲಿ ಯಾವ ಜಾತಿ ಜನಾಂಗ ಅಂತ ನೋಡಬಾರ್ದು ಇವತ್ತಿಂದ. ಯಾವ ಜಾತಿಯವ್ರದ್ದು ಆಗಿರ್ಲಿ ಸರಿ ಇಲ್ಲ, ಯಾರದೇ ಪ್ರಾಬ್ಲಮ್ ಆಗಿದ್ರು ಸರಿಯೇ, ಎಲ್ಲನೂ ಕಲೆಕ್ಟ್ ಮಾಡ್ಕೊಳ್ಳಿ, ತಗೊಬನ್ನಿ, ಮಾಡಿಸಿ. ಮೊದಲನೇದು ಅದೇ ಆಗ್ಬೇಕು. ಯಾರ್ಯಾರು ಪೆನ್ಷನ್ ಬಂದಿಲ್ಲ, ಯಾರು ಭಾಗ್ಯಲಕ್ಷ್ಮಿ ಬಂದಿಲ್ಲ, ಯಾರು ಮನಸ್ವಿನಿ ಬಂದಿಲ್ಲ, ಯಾರು ಮೈತ್ರಿ ಬಂದಿಲ್ಲ, ಇವೆಲ್ಲನೂ ಮೊದಲು ಸರ್ವೆ ಮಾಡ್ಕೋಬೇಕು ಮನೇಲಿ. ಆಮೇಲೆ ಯಾರ್ಯಾರು ತಾತನ ಕಾಲದಿಂದ ಹಂಗೆ ಜಮೀನುಗಳನ್ನ ಹಂಗೆ ಉತ್ಕೊಬತ್ತಾ ಇದ್ವಿ, ಖಾತೆಗಳ ಮಾಡ್ಕೊಂಡಿಲ್ಲ, ಪಾಲ್ಪಟ್ಟಿ ಮಾಡ್ಕೊಂಡಿಲ್ಲ, ಇವೆಲ್ಲ ಸರಿ ಮಾಡ್ಕೋಬೇಕು. ಆಮೇಲೆ ಯಾವ್ಯಾವ ಜಮೀನುಗಳಿಗೆ ಹೋಗೋಕೆ ರೋಡ್ ಇಲ್ಲ, ಕಾಲ ತೀರತು ಎಲ್ಲ ಒತ್ತುವರಿ ಮಾಡ್ಕೊಬಿಟ್ರೆ ಅಲ್ಲೆಲ್ಲೆಲ್ಲಿ ರಸ್ತೆ ಆಗ್ಬೇಕು, ಇವೆಲ್ಲ ಒಂದು NRG team ಮಾಡ್ಕೋಬೇಕು ನೀವು ಪಂಚಾಯತಿ. ಇಲ್ಲಿ ಪಂಚಾಯತಿಯವ್ರು ಬಂದ್ರೆ ಇಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಅಂತಂದ್ರೆ ನಿಮ್ಮೂರು ಸೇರ್ಕೊಂಡು ನಿಮ್ಮೂರವ್ರಿಗೆ ಕೂಲಿ ಭತ್ಯೆ ಎಲ್ಲರೂ ಮಾಡ್ಬೋದು. ಏನ್ ದೇವರಾಜು?